So hi hello everyone, welcome back to Thaja Street Food. ನಾವಿವತ್ತು ವೈಟ್ ಫೀಲ್ಡ್ ಕಡೆ ಬಂದ್ಬಿಟ್ಟಿದ್ದೀವಿ. ವೈಟ್ ಫೀಲ್ಡಲ್ಲಿ ಸುತ್ತಮುತ್ತ ನಿಮಗೆ ಜಾಸ್ತಿ IT ಎಂಪ್ಲಾಯಿಗಳು ಜಾಸ್ತಿ ಸಿಕ್ಕಾಪಟ್ಟೆ. ಸೊ ಇವ್ರಿಗೆ ಮಧ್ಯಾಹ್ನ ಆದರೆ ಸಾಕು ಊಟ ಅಂದರೆ ಹುಡುಕ್ತಿರ್ತಾರೆ. ಪರೋಟ ಹೆವಿ ಬನ್ ಪರೋಟಗಳು ಸಿಕ್ಕಾಪಟ್ಟೆ ಇಲ್ಲಿ ಫೇಮಸ್ ಈ ಕಡೆ ಎಲ್ಲ. ಸೊ ಅಂಥ ಒಂದು ಬನ್ ಪರೋಟ ಸ್ಪಾಟ್ ತೋರ್ಸೋದಕ್ಕೆ ನಾನು ಸೊ hotel Srivari Bengaluru bun paratha ಅಂತ ಹೇಳ್ಬಿಟ್ಟಿದ್ದು. ಸೊ ಓನರ್ ಬಂದ್ಬಿಟ್ಟು ಮೈಸೂರವರು, ಬಟ್ ಅಡುಗೆ ಮಾಡೋರು ಎಲ್ಲರೂ ಬಂದು ತಮಿಳ್ನಾಡವರು. ಸೊ ಇಲ್ಲಿ ಪಕ್ಕಾ ನಿಮಗೆ ತಮಿಳ್ನಾಡು ಸ್ಟೈಲ್ ಊಟ ಸಿಗೋವಂಥದ್ದಂತೆ. ಇಲ್ಲಿ ನಾನ್ ವೆಜ್ ಒಳಗಡೆ ಹೋಗಿ ನೋಡಿದ್ರೆ ನಿಮಗೆ ಒಂದು 15-20 ಥರ ನಾನ್ ವೆಜ್ ಇದೆ ಗುರು. ಎಂಥ ವೆರೈಟಿ ಬೇಕು ಎಲ್ಲ ವೆರೈಟಿ ಸಿಗುತ್ತೆ ನಿಮ್ಗೆ ಇಲ್ಲಿ. ಎಕ್ಸಾಕ್ಟ್ ಲೊಕೇಶನ್ ಏನಂದರೆ ಶಾಂತಿನಿಕೇತನ್ ಇದೆ, ಶಾಂತಿನಿಕೇತನ್ ಮಾಲ್ ಇದೆ, ಅದ್ರ ಪಕ್ಕದಲ್ಲಿ ಅಂದರೆ ಅಪೋಸಿಟಲ್ಲಿ ಮಣಿಪಾಲ್ ಹಾಸ್ಪಿಟ್ಲ್ ಇದೆ. ಅದ್ರ ಹಾಸ್ಪಿಟ್ಲ್ ಪಕ್ಕದಲ್ಲಿ ಒಂಥರ ಫುಡ್ ಕೋರ್ಟ್ ಇದೆಲ್ಲ, ಈ ಸುತ್ತ ಫುಲ್ ಇರೋದೆಲ್ಲ ಫುಡ್ ಕೋರ್ಟ್ ಇದು. ಅದರಲ್ಲಿ ಸೆಂಟ್ರೆನ್ಸಲ್ಲಿ ನಿಮಗೆ ಈ ಒಂದು ಶ್ರೀವಾರಿ ಹೋಟೆಲ್ ಅಂತ ಇರೋದು. ಸೊ ಇಲ್ಲಿ ನಿಮಗೆ ಬನ್ ಪರೋಟ ಮತ್ತು non veg heavy heavy non veg ಐಟಮ್ಸ್ಗಳು ಸಿಗುತ್ತೆ. ಎಲ್ಲ ಪಕ್ಕ ತಮಿಳ್ನಾಡು ಸ್ಟೈಲಲ್ಲಿ ಮಾಡ್ಕೊಡೋಂಥದ್ದು. ಸೊ ಬನ್ನಿ. ಸರ್, ಎಷ್ಟು ದಿನ ಆಯ್ತು ಇದು ಹೋಟ್ಲು ಸ್ಟಾರ್ಟ್ ಆಗಿ?
ಇದು 6 ತಿಂಗಳ ಮೇಲೆ ಆಗಿದೆ ಸರ್.
6 ತಿಂಗಳಾಗಿದೆ.
ಹಾಂ
ಓಕೆ, ಇಲ್ಲಿ ಮೇನಾಗಿ ಏನು ಸಿಗುತ್ತೆ?
ಸರ್, ಇಲ್ಲಿ full Madurai style sir, Chettinad style cuisine.
Okay, ಹಾಂ ಹಾಂ,
ಇಲ್ಲಿ ಕೊತ್ತು ಪರೋಟ, ಬರೋಟ, ಬಿರಿಯಾನಿ ತುಂಬ ಫೇಮಸ್ಸು.
ಓಕೆ ಓಕೆ.
ಆಮೇಲೆ mutton varieties, chicken varieties, teether varieties, brain ಎಲ್ಲ ಸಿಗುತ್ತೆ ಸರ್.
ಹ್ಞೂ, ಎಷ್ಟು ಥರ ನಾನ್ ವೆಜ್ ಐಟಮ್ ಸಿಗುತ್ತೆ?
ಒಂದು 20 ಟೈಪ್ಸ್ ಆಫ್ ಸಿಗುತ್ತೆ sir.
20 types.
20 types of non veg variety ಸಿಗುತ್ತೆ. ಇದೇ ನಮ್ಮ ಕೊತ್ತು ಪರೋಟ ಸೌಂಡ್ ಸರ್.
ಆಗ ಕೊತ್ತು ಪರೋಟ ನೋಡ್ರಪ್ಪ, ಕೊತ್ತು ಪರೋಟ ಕೊತ್ತವ್ರೆ ಹಾಕಿ. ಇದು ತಮಿಳ್ನಾಡವ್ರು ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನನಗೆ ಆ್ಯಕ್ಚುಲಿ ಅಷ್ಟೊಂದು ಇಷ್ಟ ಇಲ್ಲ, ಯಾಕಂದರೆ ಅದೊಂಥರ ಎಲ್ಲ ಅಲ್ಲಲ್ಲಿಗೆ ಕಚ್ಕೊಳ್ಳುತ್ತೆ. ಮುಗೀತ್ ಕತೆ.
Dosa varieties, chicken curry dosa, mutton curry dosa, paneer dosa, paneer Muscat parotta, vegetarian, non vegetarian both equal ಇರುತ್ತೆ ಸರ್.
ಹಾಂ ಹಾಂ ಹಾಂ, ವೆಜ್ಜು ನಾನ್ ವೆಜ್ ಎರಡು ಸಿಗುತ್ತೆ.
ಹಾಂ, ಎರಡು ಸಿಗುತ್ತೆ ಸರ್. ಎರಡು ಈಕ್ವಲಾಗಿ ಚೆನ್ನಾಗಿರುತ್ತೆ sir.
Okay, main fast moving ಯಾವುದಿಲ್ಲಿ?
Fast moving parotta biryani sir.
Parotta, biryani.
ಹಾಂ, ಬಿರಿಯಾನಿ ಬಂದ್ಬಿಟ್ಟು ಪಕ್ಕಾ Dindigul style.
ಬಿರಿಯಾನಿ ಯಾವ ಕಡೆ ಬಿರಿಯಾನಿ? Dindigul style biryani. Okay, ಆವಾಗಲೇ ಬಂದಾಗ ಗಮ್ ಅಂತಿತ್ತಲ್ಲ ಅದು.
ಹಾಂ
ಇದು ಬನ್ ಪರೋಟ ಬಿಟ್ಟರೆ ಯಾವ್ಯಾವ ಪರೋಟ ಮಾಡ್ತೀರಾ?
ಸರ್ ಬನ್ ಪರೋಟಾನೇ, ಅದರಲ್ಲಿ ನಿಮ್ಗೆ ವೆರೈಟೀಸ್ ಬರುತ್ತೆ ಸರ್. ನೂಲು ಪರೋಟ ಬರುತ್ತೆ, ಆಮೇಲೆ ಬಂದ್ಬಿಟ್ಟು ಕೊತ್ತು ಪರೋಟ ಬರುತ್ತೆ, ಮಸ್ಕಟ್ ಪರೋಟ ಬರುತ್ತೆ, ಈ ಥರ ವೆರೈಟೀಸ್ ಸಿಗ್ತಾ ಇರುತ್ತೆ ಸರ್.
ಹ್ಞೂ, ಸಿಕ್ಕಿರುತ್ತೆ.
ಕಲಕಿ ಪರೋಟ ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ಸರ್.
ಕಲ್ಕಿ ಪರೋಟ.
ನೀವು ಇವಾಗ ತಿಂದು ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಟೈಮಿಂಗ್ಸ್ ಎಲ್ಲ ಹೆಂಗೆ ಇದು?
ಟೈಮಿಂಗ್ಸ್ ಮಾರ್ನಿಂಗ್ 11:30ಯಿಂದ ನೈಟ್ 11:30 ತನಕ.
11:30 ಗಂಟೆ ಇರ್ತೀರಾ? ನೈಟ್ 11:30ವರೆಗೂ.
ಹಾಂ ಸರ್.
ಓಕೆ ಓಕೆ. ರಜೆ ಎಲ್ಲ ಏನಿಲ್ಲಲ್ಲ ಇಲ್ಲಿ?
ರಜಾನೇ ಇಲ್ಲ ಸರ್, 6 ತಿಂಗಳಲ್ಲಿ ಒಂದು ದಿವಸನೂ ರಜಾ ಕೊಟ್ಟಿಲ್ಲ.
ಎಲ್ಲ ಹಾಂ.
ಇದೆ ಸರ್ ನಮ್ಮ ಸ್ಪೆಷಲ್ ಐಟಮ್ ಕೊತ್ತು ಪರೋಟ.
ಹ್ಞೂ, ಯಾರೋ ಕಸ್ಟಮರ್ಗೆ ಹಾಕ್ಸಿರೋದು ಇದು ಕೊತ್ತು ಪರೋಟ.
ಹಾಂ,
ಎಗ್, ಈರುಳ್ಳಿ,
ಎಗ್ ಬರುತ್ತೆ ಸರ್, ಇದರಲ್ಲೇ ಚಿಕನ್ ಬರುತ್ತೆ, ಮಟನ್ ಬರುತ್ತೆ. ಈವ್ನಿಂಗ್ ಟೈಮ್ಸ್ ಬಂದರೆ ನಿಮ್ಗೆ ಇಡಿಯಾಪಮ್ ಸಿಗುತ್ತೆ.
ಇಡಿಯಪ್ಪಂ.
ಇಡಿಯಾಪಮ್ ವಿತ್ ಕೋಕೋನಟ್ ಮಿಲ್ಕು.
ಓ ಓಕೆ.
ಅದರಲ್ಲಿ ಇಡಿಯಾಪಮ್ ಕೊತ್ತು ಮಾಡ್ತೀವಿ, ಮಟನ್ ಇಡಿಯಾಪಮ್ ಕೊತ್ತು.
ಹಾಂ, ಓ ಇಲ್ಲ ಇದೆ, ಎಲ್ಲ ರೆಡಿಯಾಗಿ ಹೋಗಿದೆಯಲ್ಲ ಬನ್ ಪರೋಟ.
ಇದೆಲ್ಲ ಬನ್ ಪರೋಟ ಇವಾಗ ಬಿಸಿ ಬಿಸಿ ಮಾಡ್ತೀವಿ ಸರ್ ಯಾವಾಗಲೂ ನಾವು.
ಹಾಂ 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 ಹಾಂ, ನೋಡ್ರಪ್ಪ, ತೋರಿಸಿ ಇಲ್ಲಿ ಒಂದ್ಸರಿ ಬನ್ ಪರೋಟ ಹಂಗಿದೆ ಅಂತ. ಈ ಥರ ಇರುತ್ತೆ ಬನ್ ಪರೋಟ. ಓಕೆ ಓಕೆ. ಒಂದು
ಒಂದು ಹಾಫ್ ಆನ್ ಅವರ್ ಆದರೆ ನಿಮ್ಗೆ ಫುಲ್ ಎಲ್ಲ.
ಅಂದರೆ ಮಧ್ಯಾಹ್ನ ಫುಲ್ ಕ್ರೌಡ್ ಆಗ್ಬಿಡ್ತಾರೆ ಜನ, ಫುಲ್ ಕ್ರೌಡು.
ಹಾಂ ಸರ್, 2 1:30 ಮೇಲೆ IT ಅವ್ರ ಬ್ರೇಕ್ ಬರೋ ಟೈಮ್ ನಮ್ಮದು ಫುಲ್ ಬಿಸಿ ಸರ್.
ಹಾಂ,
ಆಮೇಲೆ ಈವ್ನಿಂಗು ಫುಲ್ ಬಿಸಿ ಇರುತ್ತೆ.
ಇವಾಗ 1 ಗಂಟೆ ಆಗಿದೆ. ಕ್ರೌಡ್ ಬರೋಕ್ಕೆ ಮುಂಚೆ ತಗೊಂಡು ನಾವು ತಿನ್ಬಿಡ್ತೀವಿ, ಮತ್ತು ಕ್ರೌಡ್ ಬಂದರೆ ನಿಮಗೆ ತೋರ್ಸೋಕ್ಕಾಗಲ್ಲ, ಏನೂ ಇಲ್ಲ.
ಹಾಂ, ಒಡೆದೋಗ್ಬಿಡುತ್ತೆ ಇದು ಅದಕ್ಕೆ.
ಬ್ರೈನ್ ಫ್ರೈ ಇದು.
ಹಾಂ ಸರ್, ಇದು ಚೆಟ್ಟಿನಾಡು ಪ್ರಾನ್ಸು.
ಓಕೆ ಓಕೆ. ಪ್ರಾನ್ಸಾ ಇದು?
ಹಾಂ, ಪ್ರಾನ್ಸ್, ಚೆಟ್ಟಿನಾಡು ಪ್ರಾನ್ಸು.
ಪ್ರಾನ್ಸ್ ಗೊಜ್ಜು, Chettinad style.
ಇದು ಪೆಪ್ಪರಲ್ಲೂ ಬರುತ್ತೆ, ನಾರ್ಮಲ್ಲೂ ಬರುತ್ತೆ.
Okay.
ಇದು mutton liver, ಇದು ಮಟನ್ ಚುಕ್ಕ
Mutton liver, mutton sukka.
Boneless, ಇದು ಮಟನ್ ಬೋಟಿ, ಇದು ಕಾಡೈ ತೀತರ್ ಅಂತ ಹೇಳ್ತೀವಿ, ಇದು ನಾಟಿ ಕೋಳಿ.
ಓ, ಬೋಟಿ, ಟೀತರ್, ಗೋಜ್ಲಕ್ಕಿ, ನಾಟಿ ಕೋಳಿನಾ?
ಹಾಂ, ಪೆಪ್ಪರು.
ಪೆಪ್ಪರಾ? ಓಹೋ,
ಇದು ಬಂದ್ಬಿಟ್ಟು ಮಟನ್ನಲ್ಲಿ
ತೋರಿಸಿ ನಲ್ಲಿ. ಓಹೋ,
ಫುಲ್ ನಾವು ಯೂಸ್ ಮಾಡೋದೆಲ್ಲ ಗೋಟೆ ಸರ್, ಎಲ್ಲ ಗೋಟೆ.
ಓಕೆ. ಹಾಂ, ಓ ಇಲ್ಲೂ ಇದೆ
ಇದು ಬಂದ್ಬಿಟ್ಟು ಪೆಪ್ಪರ್ ಚಿಕನು.
Pepper chicken.
ಹಾಂ, ಇದು ಬಂದ್ಬಿಟ್ಟು meals item sir, veg meals ಬರುತ್ತಲ್ವಾ, veg ಮೀಲ್ಸ್ಗೆ.
ಓಕೆ, veg ಸಿಗುತ್ತೆ.
ಹಾಂ, ವೆಜ್ ಮೀಲ್ಸು ನಿಮಗೆ ಒಂದು ಗೊಜ್ಜು ಬರುತ್ತೆ, ಒಂದು ಸಾಂಬಾರು, ರಸಮ್ಮು, ಸ್ವೀಟು, ನಾಟಿ ಕೋಳಿ ಸಾರು.
ಹ್ಞೂ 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 ಹ್ಞೂ.
ನಾನ್ ವೆಜ್ ತೊಗೊಂಡ್ರೆ fish meal, fish gravy.
ಓಕೆ, Fish ಇದೆಯಾ?
Nonveg meals ತೊಗೊಂಡ್ರೆ ಫಿಶ್ ಗ್ರೇವಿ ಸಿಗುತ್ತೆ ಸರ್.
ಓಕೆ, ಫಿಶ್ಶು ಕೊಡ್ತೀರಾ?
ಹಾಂ ಸರ್, ನಾನ್ ವೆಜ್ ಮೀಲ್ಸ್ಗೆ ಫಿಶ್ ಗ್ರೇವಿ ಬರುತ್ತೆ ಸರ್, ಫಿಶ್ ಜೊತೆಯಲ್ಲಿ.
ಎತ್ತಿ ಲೆಗ್ ಪೀಸು. ಇಷ್ಟು ದೊಡ್ಡ ಲೆಗ್ ಪೀಸ್ ಕೊಡ್ತೀರಾ ಬಿರಿಯಾನಿಗೆ? ಹಾಂ,
ಯಾವಾಗಲೂ ಸರ್ ಇದೆ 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 ಒಂದು ಲೆಗ್ ಪೀಸ್ ಬರುತ್ತೆ ಸರ್.
ಈ ಒಂದು ಬಿರಿಯಾನಿಗೆ ಒಂದು ಲೆಗ್ ಪೀಸಾ? ಪೂರ್ತಿ ಲೆಗ್ ಪೀಸೇನೆ ಎಲ್ಲ?
ಹಾಂ ಸರ್, ಎಲ್ಲ ಲೆಗ್ ಪೀಸ್ ಮಾತ್ರನೇ ಬಿರಿಯಾನಿಗೆ ಇರೋದು.
ಓ ಸೂಪರ್.
ಅಷ್ಟೇ ನಮ್ಮ biryani special masala AKR jeera rice use ಮಾಡ್ತೀವಿ.
okay,
ಫ್ರೈಡ್ ರೈಸ್ಗೆಲ್ಲ ಬಾಸ್ಮತಿ ರೈಸ್ ಡಾಬರ್ ಯೂಸ್ ಮಾಡ್ತೀವಿ. ಓನ್ಲಿ ಶಕ್ತಿ ಮಸಾಲಾಸ್ ಯೂಸ್ ಮಾಡ್ತೀವಿ. ಆಮೇಲೆ ಸ್ಪೆಷಲಾಗಿ ಪೊಲ್ಲಾಚಿಯಿಂದ ತರಿಸ್ತೀವಿ ಮಸಾಲಾಗಳು ನಾವು.
ಎಲ್ಲ ಬ್ರ್ಯಾಂಡೆಡ್ ಐಟಮ್ ಯೂಸ್ ಮಾಡೋದಾ?
Only branded, local ಏನಕ್ಕೂ ನಾವೇನು ಯೂಸ್ ಮಾಡಲ್ಲ.
okay, ಇದು ಕಿಚನು.
ಪೆಪ್ಪರ್. ಹಾಂ ಸರ್, ಇಲ್ಲಿ ಮಾಡ್ತಾನೆ ಇರ್ತಾರೆ ಕಿಚನಲ್ಲಿ. ಇದು ಬಂದ್ಬಿಟ್ಟು ಮಟನ್ ಸಾರು.
ಓಕೆ,
ಪರೋಟ ತೊಗೊಂಡ್ರೆ ಫ್ರೀ ಬರುತ್ತೆ ಸರ್. ಎಲ್ಲ ಹಾಂ, ಎಲ್ಲ chicken, chilli chicken, garlic chicken ಎಲ್ಲ ಲೈವಾಗಿ ಮಾಡಿಕೊಡ್ತೀವಿ.
ಇಲ್ಲಿ ಸಪ್ರೇಟ್ ರೆಡಿ ಮಾಡಿಕೊಡ್ತೀರಾ? ಹಾಂ ಹಾಂ ಹಾಂ
Fried rice, noodles, fish, bangda, pomfret ಎಲ್ಲ ಲೈವಾಗಿ ಹಂಗೆ ಅವಾಗವಾಗ ರೆಡಿ ಮಾಡಿಕೊಡೋದು.
okay, ಹಾಂ ಹಾಂ ಹಾಂ. ಸೊ ಏನಂದರೆ ಇವ್ರು ಹೇಳ್ತಿರೋದು ಅಲ್ಲಿ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ರಲ್ಲ, ಅದು ಬಿಟ್ಟು ಇಲ್ಲಿ ಸಪ್ರೇಟಾಗಿ ನಿಮಗೆ ಎಕ್ಸ್ಟ್ರಾ ಮಸಾಲ ಹಾಕಿ ಮತ್ತೆ ಇನ್ನೊಂದ್ಸರಿ ಬಿಸಿ ಮಾಡಿಕೊಡ್ತಾರೆ. ಸೊ ನಿಮಗೆ ವೈಟ್ ಫೀಲ್ಡ್ ಕಡೆ ಬಂದರೆ ನಾನು ಆಗಲೇ ಹೇಳಿದ್ನಲ್ಲ, ನಿಮಗೆ ವೆರೈಟಿ ವೆರೈಟಿ ಖಾರ ಖಾರವಾಗಿರೋ ಅಂಥ ಒಂಥರ ತಮಿಳ್ನಾಡು ಸ್ಟೈಲ್ ಊಟ ಬೇಕಂದರೆ ಸೊ ಈ ಹೋಟ್ಲು ಬೆಸ್ಟು ಗುರು, ಸೀರಿಯಸ್ ಆಗಿ ಹೇಳ್ತೀನಿ ಬೆಸ್ಟು. ಕ್ರೌಡು ಅವ್ರು ಹೇಳಿದ್ರು 1 ಗಂಟೆ ಆದ್ಮೇಲೆ ಕ್ರೌಡ್ ಸ್ಟಾರ್ಟ್ ಆಗುತ್ತೆ ಅಂತ, ಸಿಕ್ಕಾಪಟ್ಟೆ ಕ್ರೌಡ್ ಆಗೋಯ್ತು. ನಾವು ಒಳಗಡೆ ಜಾಗನೇ ಸಿಗಲಿಲ್ಲ ಆ್ಯಕ್ಚುಲಿ. ಸೊ ಹೊರಗಡೆ ಬಂದ್ಬಿಟ್ಟಿದ್ದೀವಿ, ಸ್ವಲ್ಪ ನಾಯ್ಸ್ ಎಲ್ಲ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊಂಬಿಡಿ. ಇದು ಬಂದ್ಬಿಟ್ಟು ಬ್ರೈನ್ ಫ್ರೈ. ಫಸ್ಟು ಬ್ರೈನ್ ಫ್ರೈನೇ ಟ್ರೈ ಮಾಡೋಣ. ಯಾವ್ದನ್ನ ಟ್ರೈ ಮಾಡೋಣ? ಇದನ್ನು ಟ್ರೈ ಮಾಡೋಣ. ಹೆಂಗಿದೆ ನೋಡು. ಇದು ಆಲ್ರೆಡಿ ನಿಮಗೆ ಫ್ರೈ ಮಾಡಿರ್ತಾರೆ, ಅದನ್ನು ತೆಗೆದು ಮತ್ತೆ ಬಾಣಲಿಗೆ ಹಾಕಿ, ಕರಿಬೇವು ಹಾಕಿ, ಈರುಳ್ಳಿ ಹಾಕಿ, ಮಸಾಲ ಎಲ್ಲ ಎಕ್ಸ್ಟ್ರಾ ಹಾಕಿ ಮಾಡಿಕೊಡ್ತಾರೆ. ತಿನ್ನಕ್ಕೆ ಮುಂಚೆನೇ ನಿಮಗೆ ಘಮ್ ಅಂತಿದೆ ಅದ್ರದ್ದು ಒಂದು ಮಸಾಲಾದು ಆ ಒಂದು ಫ್ಲೇವರು. ಖಾರ ಖಾರ ಜಾಸ್ತಿನೇ ಇದೆ, ಪೆಪ್ಪರ್ದು ಮತ್ತು ಒಂದು ಒಣಮೆಣ್ಸಿನ ಪೌಡ್ರದು ನಾಲ್ಗೆ ತುಂಬ ಫುಲ್ ಫ್ಲೇವರು ಖಾರದ್ದು. ಆಮೇಲೆ ಒಗ್ಗರಣೆದು ಟೇಸ್ಟು ಸಿಗುತ್ತೆ. ಇನ್ನೊಂದೇನೆಂದರೆ ಬ್ರೈನು ನಿಮಗೆ ಒಂಥರ ಮಕ್ಕಳ ಥರ ಅನ್ಸೋದಿಲ್ಲ, ನೀಟಾಗಿ ಕರ್ಗೋಯ್ತು ಬಾಯಲ್ಲಿ, ಅಷ್ಟು ಚೆನ್ನಾಗಿ ಫುಲ್ ಬೆಂದೋಗಿದೆ. ಬೋಟಿ ಇಲ್ಲಿದೆ. ಬೋಟಿ ಬಂದ್ಬಿಟ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿರ್ತಾರೆ ನೋಡಿ, ಸಿಕ್ಕಾಪಟ್ಟೆ ಸಣ್ಣ, ದಪ್ಪ ಇಲ್ಲ, ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತಾರೆ. ಅಲ್ಲಿ ಒಳಗಡೆ ಏನಿತ್ತಲ್ಲ ಆವಾಗಲೇ ನೋಡೋದಲ್ಲ ಫಸ್ಟಲ್ಲಿ ವಿಡಿಯೋದಲ್ಲಿ, ಅದು ಬಂದ್ಬಿಟ್ಟು ನಾರ್ಮಲಾಗಿ ಬೇಯಿಸಿರ್ತಾರೆ, ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಬೇಯಿಸಿರ್ತಾರೆ. ಅದಾದಮೇಲೆ ಎಕ್ಸ್ಟ್ರಾ ಫ್ಲೇವರ್ ಬೇಕಂದರೆ ಇಲ್ಲಿ ಲೈವ್ ಕೌಂಟ್ರ್ ಇದೆ, ಅಲ್ಲಿ ತಂದು ಮತ್ತೆ ಅದಕ್ಕೆ ಪೆಪ್ಪರ್ ಹಾಕೋದು, ಬೇರೆ ಬೇರೆ ಮಸಾಲೆ ಪೌಡ್ರ್ ಎಲ್ಲ ಹಾಕಿ ಸಖತ್ತಾಗಿ ಮಾಡಿಕೊಡ್ತಾರೆ. ಆಹಾ ಹಾ ಹಾ ಹಾ, ಇದ್ರು ಲಿಟ್ರಲಿ ಬೋಟಿ ಫುಲ್ ಬೆಂದೋಗಿದೆ. ಕಷ್ಟ ಇದ್ರೆ ನಿಮಗೆ ಬೋಟಿ ಒಂದೇ ಫ್ಲೇವರ್ ಇಲ್ಲ, ಫ್ಲೇವರು ನಿಮಗೆ ಬೋಟಿ ಜೊತೆ ಒಗ್ಗರಣೆ ಸಖತ್ತಾಗಿ ಸಿಗುತ್ತೆ. ತಮಿಳ್ನಾಡು ಸ್ಟೈಲಲ್ಲಿ ಮಾಡಿರೋದು ಪಕ್ಕ ಇದು. ನಮ್ಮ ಕಡೆ ಎಲ್ಲ ಈ ಥರ ಮಾಡಲ್ಲ, ಅಂದರೆ ಮಸಾಲ ಫುಲ್ ಫ್ಲೇವರ್ ಇರುತ್ತೆ, ಮಸಾಲ ಜಾಸ್ತಿ ಇರುತ್ತೆ. ಇದರಲ್ಲಿ ನಿಮಗೆ ಸ್ವಲ್ಪ ಸ್ಪೈಸಸ್ ಜಾಸ್ತಿ ಫ್ಲೇವರು, ಆಮೇಲೆ ಜಾಸ್ತಿ ಬೆಂದೋಗಿದೆ ಇದು, ಚೆನ್ನಾಗಿ ಫ್ರೈ ಆಗಿದೆ ಬೋಟಿ ಮಾತ್ರ, ಬಿಸಿ ಬಿಸಿ.
ತಿಂತಿದ್ರೆ ಕರ್ಗೋಗುತ್ತೆ ಬಾಯಲ್ಲಿ, ಫುಲ್ಲು ಬೆಂದೋಗಿದೆ. ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತಾರಲ್ಲ, ಫುಲ್ ಬೆಂದೋಗಿ ಸಖತ್ತಾಗಿದೆ. ಲಿವರು ನೋಡ್ಬಿಡೋಣ. ಇದು ಸೇಮ್ ನಿಮಗೆ ಸ್ಪೈಸಸ್ ಫ್ಲೇವರೆಲ್ಲ ಒಂದೇ ಥರ ಸಿಗುತ್ತೆ. ಈರುಳ್ಳಿ ಎಲ್ಲ ಹಾಕಿರ್ತಾರಲ್ಲ, ಇದು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತಾರೆ. ಮಟನ್ ಲಿವರು ತುಂಬ ಸಾಫ್ಟ್ ಇಲ್ಲ, ಸ್ವಲ್ಪ ಓಕೆ ಓಕೆ ಅನಿಸುತ್ತೆ ಅಷ್ಟೇ ಮಟನ್ ಲಿವರ್ ಮಾತ್ರ. ಮಟನ್ ಸುಕ್ಕ ನೋಡು ಗುರು, ದಪ್ಪ ದಪ್ಪ ಪೀಸ್ ಅಂತೂ ಅಲ್ಲ, ಸಣ್ಣ ಸಣ್ಣ ಪೀಸ್ ಮಾಡಿರ್ತಾರೆ. ಯಾಕಂದರೆ ಮಸಾಲೆ ಸ್ವಲ್ಪ ಜಾಸ್ತಿ ಹಿಡೀಲಿ ಅಂತ ಸಣ್ಣ ಮಾಡ್ತಾರಂತೆ. ಆಹಾ, ಮಟನ್ ಚೆನ್ನಾಗಿದೆ, ಮಟನ್ ಫ್ರೆಶ್ ಆಗಿದೆ, ಆಮೇಲೆ ಚೆನ್ನಾಗಿ ಬೆಂದಿದೆ. ಮಸಾಲೆ ಜಾಸ್ತಿನೇ ಹಿಡ್ದಿದೆ. ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿರ್ತಾರಲ್ಲ ಪೌಡ್ರು, ಅದು ಸ್ವಲ್ಪ ಜಾಸ್ತಿನೇ ಸಿಗುತ್ತೆ. ಒಗ್ಗರಣೆ ಆಬ್ವಿಯಸ್ಲಿ ನೀವು ಯಾವುದಾದ್ರೂ ತಿನ್ನಿ, ಒಗ್ಗರಣೆ ಏನಾದಾಗುತ್ತಲ್ಲ ಫಸ್ಟೇ ಅವ್ರು ಬಾಂಡಿಗೆ ಹಾಕ್ಬಿಟ್ಟು ಎಣ್ಣೆ ಹಾಕಿ ಕರಿಬೇವು, ಈರುಳ್ಳಿ, ಮೆಣಸಿನ್ಕಾಯಿ, ಟೊಮೊಟೊ ಅದೆಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ ಅದಾದಮೇಲೆ ಮತ್ತೆ ಅಲ್ಲಿಂದ ತಂದು ಮಾಂಸನ ಹಾಕ್ತಾರೆ, ಮಸಾಲೆ ಮಾಂಸನ. ಆ ಫ್ಲೇವರ್ ಒಂಥರ ಸಪ್ರೇಟ್ ಫ್ಲೇವರೇ ಸಿಗುತ್ತೆ ನಿಮಗೆ. ಆಮೇಲೆ ಫ್ರಾನ್ಸ್ ಇದೆ, ಫ್ರಾನ್ಸು ಸಿಕ್ಕಾಪಟ್ಟೆ ಚೆನ್ನಾಗಿ ಟೆಂಪ್ಟಿಂಗ್ ಆಗಿದೆ. ಸಣ್ಣ ಸಣ್ಣ ಫ್ರಾನ್ಸು ಕಚ್ಬಿಡೋಣ. ಆಹಾ, ಒಳ್ಳೆ ಫ್ರಾನ್ಸು ಸಖತ್ತಾಗಿದೆ. ಇರ್ಬೇಕು ಫ್ರಾನ್ಸ್ ಅಂದರೆ ನಾರ್ ನಾರ್ ಥರ ಇರಬಾರ್ದು. ಹಚ್ಚಿದ ತಕ್ಷಣ ಆ ಫ್ರಾನ್ಸು ಫ್ಲೇವರ್ ರಿಲೀಸ್ ಆಗ್ತಿದೆ, ಮಜಾ ಇದೆ. ಸ್ಪೈಸಿನೂ ಕಮ್ಮಿ ಇದೆ, ಇದೆಲ್ಲ ಸಿಕ್ಕಾಪಟ್ಟೆ ಸ್ಪೈಸಿ ಇದೆ, ಇದು ಸ್ವಲ್ಪ ಸ್ಪೈಸಿ ಕಮ್ಮಿ ಇದೆ. ಆಮೇಲೆ ಮಾಂಸ ಮಾತ್ರ ಸಖತ್ತಾಗಿ ಟೆಂಡಿರಿಯಾಗಿ ಒಳ್ಳೆ ಫ್ರೆಶ್ ಆಗಿದೆ ಮಾಂಸ, ಫ್ರಾನ್ಸ್ ಮಾಂಸ. ಇದನ್ನು ಮಾತ್ರ ಬಿಡಲೇಬಾರ್ದು. ನೋಡು ಗುರು, ಒಳ್ಳೆ ಮಾಂಸ ಇರೋ ನಲ್ಲಿ ಮುಳೆ ಗುರು ಇದು. ಆಹಾ, ಹೊಡ್ಬಿಡ್ಲಾ? ಅಲ್ಲ ಟೆಂಪ್ಟಿಂಗ್ ಆಗಿ ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಟೆಂಪ್ಟಿಂಗ್ ಆಗಿತ್ತು. ಇದಕ್ಕೆ ಇನ್ನೂ ನಿಮಗೆ ಮಸಾಲ ಸ್ಪೈಸಸ್ ಎಲ್ಲ ಎಕ್ಸ್ಟ್ರಾ ಆಡ್ ಮಾಡಿಕೊಟ್ಟಿರ್ತಾರೆ. ಕಳ್ದು ಹೋಗ್ಬಿಡ್ತೀರ ತಿಂದರೆ ಇದನ್ನ. ನಲ್ಲಿ ಮೂಳೆಯಲ್ಲಿರೋ ಮಾಂಸ ಫ್ಲೇವರೇ ಸಕ್ಕತ್ ಇಷ್ಟ ಆಗುತ್ತೆ. ಮಾಂಸ ಸಖತ್ತಾಗಿ ಬೆಂದಿದೆ. ಆಮೇಲೆ ಮಸಾಲೆನೂ ಅಷ್ಟೇ, ಆ ಕೋಟಿಂಗ್ ಏನಿದೆಯಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಇದು ಈ ಮಾಂಸದ ಜೊತೆ ಇವ್ರು ಹಾಕಿರೋ ಮಸಾಲೆ ಈ ಮಾಂಸಕ್ಕೆ ಸಖತ್ತಾಗಿ ಹೊಂದ್ಕೊಳ್ಳುತ್ತೆ ಗುರು. ಬಾ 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 ಬಾ, ಮಜಾ ಇದೆ. ಇದೆಯಾ ಇದರಲ್ಲಿ ತುಪ್ಪ ಇದೆಯಾ ನೋಡಬೇಕು ಅಷ್ಟು. ಹಾಂ ಹಾಂ, ನಲ್ಲಿ ಮುಳೆ ತುಪ್ಪ ಸಕ್ಕತ್ತಾಗಿದೆ, ಚೆನ್ನಾಗಿದೆ. ಸಣ್ಣ ನಲ್ಲಿ ಮುಳೆ, ಒಳಗಡೆ ತುಪ್ಪ ಕಮ್ಮಿ ಇತ್ತು, ಆದ್ರೂ ರುಚಿ ರುಚಿಯಾಗಿದೆ ಗುರು. ಬಿಡೋಕೆ ಮನಸ್ಸೇ ಬರ್ತಿಲ್ಲ ಇಲ್ಲಿ ನಲ್ಲಿ ಮುಳೆನ ಮುಗಿಸ್ಬಿಟ್ಟು ಬೇರೆ ಟ್ರೈ ಮಾಡ್ತೀನಿ ತಾಳೆ.
ಟೀಚರ್ ನೋಡ್ಗುರು, ಸಣ್ಣ ಮಾಂಸ ಎಷ್ಟಿರುತ್ತೋ ಗೊತ್ತಿಲ್ಲ. ಓಹೋ, ರುಂಡ ಮುಂಡ ಬೇರೆ ಬೇರೆ ಮಾಡಿಬಿಟ್ಟವ್ರೆ ಇದನ್ನು. ಇದರಲ್ಲಿ ಮಾಂಸ ಸಿಕ್ಕಾಪಟ್ಟೆ ಕಮ್ಮಿ ಇರುತ್ತೆ ಗುರು ಇದ್ರಲ್ಲಂತೂ. ಎಷ್ಟು ದೊಡ್ಡ ಲೆಗ್ ಪೀಸು, ಯಾವ ಥರ ತಿಂದಿದ್ದೀರಾ? ಸೊ ಮಾಂಸ ನೋಡಿ, ಇಷ್ಟೇ ಮಾಂಸ ಇರೋದು. ಬೆಳೆಸ್ತಾರೆ ಟೀತರ್ಗಳನ್ನ, ಕಾಡಲ್ಲೆಲ್ಲ ಸಿಕ್ಕಲ್ಲ ಇವೆಲ್ಲ. ಇದನ್ನು ಬೆಳೆಸ್ತಾರೆ ಆ್ಯಕ್ಚುಲಿ, ನಿಮಗೆ ಹೋಟ್ಲುಗಳಿಗೆಲ್ಲ ಸರ್ವ್ ಮಾಡ್ತಾರೆ, ಅಂದರೆ ಸಪ್ಲೈ ಮಾಡ್ತಾರೆ ಆ್ಯಕ್ಚುಲಾಗಿ. ಬರಲ್ಲ, ಸ್ವಲ್ಪ ಹಾರ್ಡಿದೆ ಮಾಂಸ. ಡಿಫ್ರೆಂಟ್ ಆಗಿದೆ ಮಾಂಸ ಗುರು ಇದು. ರುಚಿನೇ ಒಂಥರ ವೆರೈಟಿ ಇದೆ. ನಾರ್ಮಲ್ ಚಿಕನ್ನು ಇದಕ್ಕೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ. ಮಾಂಸನ ಎಷ್ಟು ಸ್ವಲ್ಪ ನಿಮ್ಮ ನಾಟಿ ಕೋಳಿ ಚಿಕನ್ ತಿಂತಿರಲ್ಲ ಆ ಥರ ಅಗ್ಯೋದಕ್ಕೆ, ಬಟ್ ತಿನ್ನೋಕ್ಕೆಲ್ಲ ನಾಟಿ ಕೋಳಿ ಚಿಕನ್ ಥರನೂ ಇಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ ರುಚಿ. ಸ್ಪೈಸಿ ಕಮ್ಮಿ ಇದೆ, ಮಾಂಸ ಚೆನ್ನಾಗಿ ಬೆಂದಿದೆ. ಆದರೂ ಸ್ವಲ್ಪ ಮಾಂಸ ತಿನ್ನೋಕೆ ಸಿಗ್ತಿದೆ, ಪರವಾಗಿಲ್ಲ. ತುಂಬ ಕಡೆ ತಿಂದಿದ್ದೀನಿ, ಎಲ್ಲ ಕಡೆ ಮಾಂಸ ಇರ್ತಿರ್ಲಿಲ್ಲ, ತುಂಬ ಫುಲ್ ಡ್ರೈ ಡ್ರೈ ಬರೀ ಮೂಳೆನೇ ಸಿಗೋದು. ಇದು ಸ್ವಲ್ಪ ಮಾಂಸ ಸಿಕ್ತು ನನಗೆ, ಚೆನ್ನಾಗಿದೆ. ಬನ್ ಪರೋಟ ಇದು ಇಲ್ಲಿ ಟ್ರೈ ಮಾಡೋದಕ್ಕೆ ಜನ ತುಂಬ ಕಡೆಯಿಂದ ಬರ್ತಾರೆ. ಹೆಂಗಿದೆ ನೋಡ್ರಿ, ಬಂದಿದ್ದಂಗೆ ಇದೆ, <laughs> Layer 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 layer. ಇದಕ್ಕೆ ನಿಮಗೆ ಇದು ಮಟನ್ ಸೇರ್ವಾ. ಹಾಂ ಹಾಂ ಹಾಂ, ಮಟನ್ ಸೇರ್ವಾ. ಇವ್ರು ಮಟನ್ನಲ್ಲಿ ಮೂಳೆ ಎಲ್ಲ ಹಾಕಿ ಮಾಡಿದರು ಮಟನ್ ಸೇರ್ವನ, ಅವಾಗ ನೋಡಿದೆ, ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಸೇರ್ವಾ. ಸ್ವಲ್ಪ ಜಾಸ್ತಿ ಪರೋಟ ಎತ್ಕೊಳ್ಳೋಣ. ಆಲ್ರೆಡಿ ಮೆತ್ತ ಮೆತ್ಕ ಹೋಯ್ತು ಪರೋಟ, ಸಾಂಬಾರು ಬಿದ್ದ ತಕ್ಷಣನೇ. ತಮಿಳ್ನಾಡವ್ರಿಗೆ ಸಿಕ್ಕಾಪಟ್ಟೆ ಇಷ್ಟ ಗುರು ಪರೋಟ ಇದು, ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತಾರೆ ಪರೋಟನ. ಮಧ್ಯಾಹ್ನ ಊಟಕ್ಕೆ ಚೆನ್ನಾಗಿರುತ್ತೆ. ಎರಡು ಪರೋಟ, ಒಂದು ಹಾಫ್ ಕುಸ್ಕ, ಮನಸ್ಸು ತೃಪ್ತಿ ಆಗೋಗುತ್ತೆ. ಸೇರುವ ಚೆನ್ನಾಗಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಮಸಾಲೆ ಎಲ್ಲ ಸ್ವಲ್ಪ ರುಬ್ಬಿ ಹಾಕಿರುವಂಥ ಮಸಾಲ, ತೆಂಗಿನಕಾಯಿ ಎಲ್ಲ ಯೂಸ್ ಮಾಡಿದ್ದಾರೆ. ಬಟ್ ಮಟನ್ ಫ್ಲೇವರ್ ಸ್ವಲ್ಪ ಕಮ್ಮಿ ಇದೆ, ಮಟನ್ ಸೇರ್ವಾ ಅಂತ ಅನ್ಸಲ್ಲ, ಆದರೆ ಫ್ಲೇವರ್ ಇದೆ ಒಟ್ಟಿನಲ್ಲಿ. ಮೈಲ್ಡಾಗಿರೋ ಫ್ಲೇವರು ಪರೋಟಾಗೆ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅದೇನೇನೆ ಇದು ಲೆಗ್ ಪೀಸು ಅಲ್ಲ, ಇದು ಚಿಕನ್ ತೈ ಪೀಸು. ಸಿಕ್ಕಾಪಟ್ಟೆ ದೊಡ್ಡದಿದೆ, ಎರಡು ಪೀಸ್ ಲೆಕ್ಕ ಇದು, ಅಂದರೆ ದೊಡ್ಡ ದೊಡ್ಡ ಪೀಸ್ ಎರಡು ಪೀಸ್ ಲೆಕ್ಕ. ರೈಸ್ ಟ್ರೈ ಮಾಡ್ತೀನಿ. ದಿಂಡಿಗಲ್ ಸ್ಟೈಲ್ ಬಿರಿಯಾನಿ.
ಯಾವ ಸ್ಟೈಲು?
ಓಹೋ, ದಿಂಡಿಗಲ್ ಸ್ಟೈಲ್ ಬಿರಿಯಾನಿ. ಬಿರಿಯಾನಿ ರೈಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಒಳ್ಳೆ ಫ್ಲೇವರ್ ಇದೆ, ತಣ್ಣಗಾಗಿದೆ, ಬಟ್ ಆದರೂ ಫ್ಲೇವರ್ ಚೆನ್ನಾಗಿದೆ. ಬಿಸಿ ಬಿಸಿಲು ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಬಟ್ ಮಾಂಸ, ಚಿಕನ್ ಮಾಂಸ ಇನ್ನೂ ನಿಮಗೆ ಈ ಒಂದೇನಿದೆ ಫ್ಲೇವರು ಸಿಗಬೇಕಿತ್ತು ಇನ್ನ ಅಂತ ಅನ್ಸುತ್ತೆ ತಿನ್ಬೇಕಂದ್ರೆ. ಅಷ್ಟೊಂದು ಬಿರಿಯಾನಿ ಫ್ಲೇವರ್ ಅಷ್ಟೊಂದು ಇಲ್ಲ ಇದರಲ್ಲಿ, ಮಾಂಸದಲ್ಲಿ ಕಮ್ಮಿ ಇದೆ ಮಾಂಸದಲ್ಲಿ ಬಿರಿಯಾನಿ ಫ್ಲೇವರು. ಬ್ರೋ, ನೀವು ಬಿರಿಯಾನಿಗೆ ಈ ಒಂದು ಲೆಗ್ ಪೀಸ್ ಏನಿದೆಯಲ್ವಾ ಹಂಗೆ ತಿಂದರೆ ನಿಮ್ಗೆ ಅಷ್ಟೊಂದು ಮಜಾ ಇರಲ್ಲ, ಸ್ವಲ್ಪ ಅಷ್ಟೊಂದು ಮಸಾಲೆ ಹಿಡ್ದಿದೆ ಅಂತ ಅನ್ಸಲ್ಲ. ಅವ್ರು ಕೇಳಿದ್ರೆ ನಿಮಗೆ ಅದೇ ಪೀಸ್ನ ನಿಮಗೆ ಈ ಥರ ಸಪ್ರೇಟಾಗಿ ಮಸಾಲೆ ಎಲ್ಲ ಹಾಕಿ ಸಿಕ್ಕಾಪಟ್ಟೆ ಒಂಥರ ಸ್ಪೈಸಿಯಾಗಿ ಮಾಡ್ಕೊಡ್ತಾರಂತೆ. ಈ ಒಂದು ಪೀಸ್ನ ನೀವು ಬಿರಿಯಾನಿ ಜೊತೆ ಆರಾಮಾಗಿ ತಿನ್ಬೋದು. ನನಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ನಾನು ಇದನ್ನೇ ಟ್ರೈ ಮಾಡಿದೆ, ಅಷ್ಟೊಂದು ಮಜಾ ಇಲ್ಲ ಅಂತ ಮಜಾ ಅಂತ ಅನಿಸ್ಲಿಲ್ಲ. ನೆಕ್ಸ್ಟ್ ಟೈಮ್ ಅಂದರೆ ನೀವು ಇದನ್ನು ಕೇಳ್ಬಿಟ್ಟು ತಿನ್ನಿ, ಬಿರಿಯಾನಿ ಜೊತೆ ಇದನ್ನು ಫ್ರೈ ಮಾಡ್ಕೊಂಡು ತಿನ್ನಿ ಪೀಸ್ನ. ಗುರು, ಕೊತ್ತು ಪರೋಟ ಚೆನ್ನಾಗಿದೆ ಗುರು. ಪರೋಟ ತಿಂತಿದ್ದೀನಿ ಅಂತ ಅನ್ಸೋದೇ ಇಲ್ಲ. ನಾರ್ಮಲಾಗಿ ಪರೋಟ ಬೇರೆ ಕಡೆ ಎಲ್ಲ ಅಲ್ಲಿಗೆಲ್ಲ ಕಚ್ಕೊಂಡ್ಬಿಡುತ್ತೆ ತಿಂತ ತಿಂತ. ಗೊತ್ತಿಲ್ಲ, ಇಲ್ಲಿ ಎಗ್ ಹಾಕಿದ್ದಾರೆ, ಚಿಕನ್ನು ಹಾಕಿದ್ದಾರೆ. ಮೇ ಬಿ ಚಿಕನ್ ಹಾಕಿರೋದಕ್ಕೆ ನನಗೆ ಪರೋಟ ಇನ್ನ ಈ ಎಗ್ಗದು ಮತ್ತು ಚಿಕನ್ ಫ್ಲೇವರ್ ಜಾಸ್ತಿ ಸಿಗ್ತಿದೆ. ಚೆನ್ನಾಗಿದೆ. ಓಹೋ, ಒಂದು ಕೊತ್ತು ಪರೋಟ ಮುಗಿಸಿ ಕಲಕಿ ತಗೊಂಡಿದ್ದೀನಿ, ಬಿಸಿ ಬಿಸಿ ಕಲಕಿ. ಕಲಕಿ ತಿನ್ಕೊಂಡು ಕೊನೆಗೆ ಮನೆ ಕಡೆ ಹೋಗ್ತೀವಿ ನಾವು ಕೂಡ. ನೀವು ಕೂಡ ITPL white field ಈ ಕಡೆ ಏನೋ ಬಂದರೆ, ಸೊ ತಮಿಳ್ನಾಡು ಸ್ಟೈಲು ಏನೋ ಊಟ ಬೇಕಂದರೆ ಸೊ ಒಂದ್ಸರಿ ವಿಸಿಟ್ ಮಾಡ್ಬೋದು. ಚೆನ್ನಾಗಿತ್ತು. ಒಂದು 2-3 ಐಟಮ್ ಮಾತ್ರ ಓಕೆ ಓಕೆ ಅನಿಸ್ತು, ಅದು ಬಿಟ್ಟರೆ ಬೇರೆ ಎಲ್ಲನೂ ಸ್ಪೈಸಿಯಾಗಿ ಒಂಥರ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಸೊ ಕಲಕಿ ಆಹಾ ಜ್ಯೂಸಿ ಆಗಿದೆ. ಸೇರೋ ಇಂಪಾರ್ಟೆಂಟ್ ಇದಕ್ಕೆ ಹಾಕೋದಕ್ಕೆ, ಸಖತ್ತಾಗಿದೆ ಸೇರೋ ಹಾಕಿರೋದಕ್ಕೆ. ಆ ಒಂದು ಬ್ಲೆಂಡ್ ಏನಿದೆಯಲ್ಲ, ಪೆಪ್ಪರ್ ಗಿಪ್ಪರೆಲ್ಲ ಹಾಕಿರ್ತಾರೆ, ಮಜಾ ಇದೆ ಗುರು. ಸೊ ಬಂದರೆ ವೈಟ್ ಫೀಲ್ಡ್ ITPL ಕಡೆ ಬಂದರೆ ಶ್ರೀವಾರಿ ಹೋಟೆಲ್ ಬೆಂಗಳೂರು ಬನ್ ಪರೋಟ ಅಂತ ಹೇಳ್ಬಿಟ್ಟು, ಶಾಂತಿನಿಕೇತನ ಮತ್ತು ಮಣಿಪಾಲ್ ಹಾಸ್ಪಿಟಲ್ ಇದೆಯಲ್ಲ ಅದ್ರ ಪಕ್ಕನೇ ಇರುವಂಥದ್ದು. ಬಂದರೆ ವಿಸಿಟ್ ಮಾಡಿ. ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬಾಯ್ ಬಾಯ್.